ಶಾಸಕರಿಗೆ ಕೇಳ್ತೀನಿ ಸ್ವಾಮಿ, ಸ್ಥಳೀಯ ಸಚಿವರಿಗೆ ಕೇಳ್ತೀನಿ, ನಿಮ್ಮ ಗಂಗ, ನಿಮ್ಮ ಕೊಪ್ಪಳ, ನಿಮ್ಮ ಕ್ಷೇತ್ರದಲ್ಲಿ ಒಬ್ಬ ಗವಿಸಿದ್ದಪ್ಪನಂತ ಅಮಾಯಕ ಹುಡುಗನ ಕೊಲೆ ಆದ್ರೆ ನೀವು ಆ ಕುಟುಂಬಕ್ಕೆ ಬಂದು ಸಾಂತ್ವನ ಹೇಳೋದಕ್ಕೆ 3 ದಿನಗಳವರೆಗೆ ಕಾದ್ರಿ. ಬಂಧುಗಳೇ, ಬಂಧುಗಳೇ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತತೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅತ್ಯಂತ ಬಂಡ ಸರ್ಕಾರ, ಬಂಡ ಮುಖ್ಯಮಂತ್ರಿ. ಯಾಕಂದ್ರೆ ಈಗಾಗಲೇ ನಾಯಕ ಸಮುದಾಯದ ಮೇಲೆ ಅನೇಕ ಅನ್ಯಾಯಗಳನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕೂಡ ಈ ಗವಿಸಿದ್ದಪ್ಪನ ಹತ್ಯೆ ಆಗಿದೆ ಅಂದ್ರೆ ಅದಕ್ಕೆ ನೇರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮತ್ತೆ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಹೋಮ್ ಮಿನಿಸ್ಟರ್ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ. SP ಅವರೇ, ತಮ್ಮ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇತ್ತು. ಏನ್ ಮಾಡ್ತಾ ಇದ್ದ ನಿಮ್ ಪೊಲೀಸ್ ಇಲಾಖೆ? ಯಾಕೆ ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ ನಿಮ್ಗೆ? ಒಬ್ಬ ದಲಿತ ಹುಡುಗನ ಹತ್ಯೆ ಆಗದವರೆಗೆ ಕಾಯ್ಬೇಕಾಗಿತ್ತಾ? ಯಾರ ಒತ್ತಾಯಕ್ಕಾಗಿ ಏನಪ್ಪ ಅಂದ್ರೆ ಒತ್ತಿ ಬಿದ್ದಿದ್ರಿ ಇವತ್ತು? ಶಿವರಾಜ್ ತಂಗಡಿಗೆ ಅವರೇ, ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರಲ್ರಿ, ನಾಚಿಕೆ ಆಗ್ಬೇಕು ನಿಮಗೆ. ಒಬ್ಬ ದಲಿತ ಹುಡುಗನ ಏನಪ್ಪಾ ಅಂತಂದ್ರೆ ಹತ್ಯೆ ಆದ್ರೆ ಮೂರು ಮೂರು ದಿನಗಳು ಬೇಕಾಯ್ತು ನಿಮಗೆ ಬಂದು ಮಾತನಾಡೋದಕ್ಕೆ. ಏನು ನನ್ನ ಸಮುದಾಯದ ನಮ್ಮೆಲ್ಲರ ನಾಯಕ, ನಮ್ಮ ಪ್ರೀತಿಯ ಅಣ್ಣ ಯಾವ ಸಮುದಾಯದ ಮಗನಿಗೆ ಅನ್ಯಾಯ ಆಗಿದೆ ಅಂತ ಕೇಳಿದ ತಕ್ಷಣ ಆ ಕ್ಷಣನೇ ಬೆಂಗಳೂರು ನಂತರ ಓಡೆ ಬಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರ ಜೊತೆ ನಾನಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು ನಮ್ಮಣ್ಣ ಶ್ರೀರಾಮುಲು ಅಣ್ಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕು. ಅದ್ರ ಜೊತೆಯಲ್ಲಿ ಇವತ್ತು ನಾನು ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ಏನು ನಮ್ಮ ಸಮುದಾಯದ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲುವರು ಕೊಪ್ಪಳಕ್ಕೆ ಬಂದ್ರೆ ಅವಹೇಳನಕಾರಿಯಾಗಿ ಮಾತನಾಡ್ತೀರಾ? ಏನೋ ಬಳ್ಳಾರಿಲಿಂದ ನಾಯಿ ಬಂದು ಬಗಳೋಗಿದೆ ಅಂತೇಳಿ ಮಾತನಾಡಿರ್ತಕ್ಕಂಥ ಲಜ್ಜೆಗಟ್ಟ ನನ್ನ ಮಕ್ಕಳನ್ನ ದಾರಿಯಲ್ಲಿ ಸಿಕ್ಕರೆ ಓಡಾಡಿಸಿ ಹೊಡಿರಿ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಪೊಲೀಸ್ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಶ್ರೀರಾಮನಣ್ಣನ ಪರವಾಗಿ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು, ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಅದೇ ರೀತಿ ನಿಮ್ಮ FIR ಕಾಪಿಯಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ವರದಿ ಇರಬೇಕು. ಯಾಕಂದ್ರೆ ಆ ವರದಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಏನಪ್ಪಾ ಅಂದ್ರೆ ಗಲ್ಸಿಕೆ ಆಗೋ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ವರದಿ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀರಿ. ಜೈ ವಾಲ್ಮೀಕಿ.
ಅದೇ ರೀತಿ.
ನನ್ನ ಮಗನ ಇಲ್ಲೇ ಕಾಣಕತ್ತೀನಿ. ನನ್ನ ಮಗ ನ್ಯಾಯ ಕೊಡಿಸಿ ನೀವೆಲ್ಲರೂ ಸೇರಿ. ನನ್ನ ಮಗ ನ್ಯಾಯ ಬೇಕು. ಅವಳು ಏನ್ ಅನ್ಯಾಯ ಮಾಡಿದ ಅವಳಿಗೆ ಶಿಕ್ಷೆ ಆಗ್ಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕು. ಅವಳು ಯಾಕೆ ಹಿಂಗ್ ಮಾಡಿಲ್ಲ? ನನ್ನ ಮಗನ್ ಏನ್ ತಪ್ಪಿತ್ತು? ಯಾರು ಲವ್ ಮಾಡಂಗಿಲ್ಲ ಜಗತ್ತಿಗೆ? ಯಾರು ಲವ್ ಮಾಡಂಗಿಲ್ಲ? ನನ್ನ ಮಗನ ಒಬ್ಬನೇ ಲವ್ ಮಾಡಿದ್ದ, ಅದ್ರಂತ ಕೊಲೆ ಮಾಡ್ಯಾರ ಮಗು ಮುಂದ. ಇದನ್ನ ಯಾರು ಕೇಳಾರಿಲ್ಲ, ಕೇಳಾರಿಲ್ಲ ಇದನ್ನ. ಆಗಲಕ್ಕ ದಿನ 7 ಗಂಟೆಗೆ ಕೊಲೆ ಮಾಡ್ಯಾರ. ನಾ ಯಾಕೆ ಬದುಕ್ಬೇಕ? ನಾವೆಲ್ಲ ನಮಗೊಂದ್ ದೀಪ, ನನಗೆಲ್ಲ ಒಂದ್ ದೀಪ, ನನಗೆಲ್ಲ ಒಂದ್ ಆಸ್ತಿ. ನಮ್ಮ ತಂದೆ ತಾಯಿ ನಾವು ಈಗ ನೋಡೀವಿ, ನನ್ನ ತಾಯಿ ಯಾರಿಗೆ ಬರಬಾರ್ದು, ನನ್ನ ಮಗ ಕೊಲೆ ಆಗ್ಬೇಕು. ಇದು ನ್ಯಾಯ. ಇದ್ರಂತ ಕೊಲೆ ಮಾಡೋದು ಯಾವ ಮಕ್ಕಳಿಗೆ ಆಗ್ಬಾರ್ದು. ನನ್ನ ಮಕ್ಕ ಒಬ್ಬ ಮುಗಿಬೇಕು. ತಂದೆ ತಾಯಿ ಎಲ್ಲರೂ ಅದಿರಿ ನೀವು. ನನ್ನ ರಾತ್ರಿ ಬರ್ತಾನಂತ ಕಾಯ್ತೀರಿ ನೀವು. ನೀವು ಕಾಯಕತ್ತೀರಿ, ನಿಮಗೆ ಆಗ್ಬಾರ್ದು. ನಿನಗೆ ನನ್ನ ಮಗನ ಒಬ್ಬ ಮುಗಿದು ಬಿಡ್ಲಿ. ನನಗೆಲ್ಲರೂ ಸೇರಿ ನೀನು ನಮ್ಮ ಮಕ್ಕಳಿದ್ದಂಗ ಅದಿರಿ ನೀವು. ನನಗೇನು ಬೇಡ, ನನಗೆ ನ್ಯಾಯ ಕೊಡಿಸ್ಬಿಟ್ರೆ ಅಷ್ಟೇ ಸಾಕು. ಅವಳಿಗೆ ಅವನಿಗೆ ಶಿಕ್ಷೆ ಆಗ್ಬೇಕು. ಅವಳಿಗೆ ಆಗ್ಬೇಕ್ರಿ, ಅವಳಿಗೆ ಶಿಕ್ಷೆ ಆಗ್ಬೇಕು. ಅವಳು ಬದಮಾಶಿಗೆ. ಅವಳು ನನ್ನ ಗಂಡಂದೊಂದ ತಪ್ಪ ಅಂತ, ನನ್ನ ಮಗಂದೊಂದ ತಪ್ಪ. ನನ್ನ ಮಗ ಒಬ್ಬನ ಲವ್ ಮಾಡ್ಯಾನ, ದೇಶದಾಗ ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಅಂದ್ರೆ ದೇಶದ ಲವ್ ಬರೇ ಗೋಸಿದಪ್ಪ ಲವ್ ಮಾಡ್ಯಾನಲ್ಲ. ಗೋಸಿದಪ್ಪ ಯಾಕ ಬಾನು ಲವ್ ಮಾಡಿಲ್ಲ? ಬಾನು ಲವ್ ಮಾಡಿಲ್ಲ ಅವಳ, ಅವಳು ಬದಮಾಶಿ ಲವ್ ಮಾಡಿಲ್ಲ ಅವಳ. ಬರೇ ಅವನೊಬ್ಬ ಅಂತ ಹೇಳ್ತಾರ. ಯಾರು ನೀವೆಲ್ಲರೂ ನನಗೆ ಮಕ್ಕಳಿದ್ದಂಗ, ತಂದೆ ತಾಯಿ ಇದ್ದಂಗ. ನೀವೆಲ್ಲರೂ ಸೇರಿಸಿ ನನಗೆ ನ್ಯಾಯ ಕೊಡ್ತೀರಿ. ನನಗೇನು ಬೇಡ, ರೊಕ್ಕ ರುಜಿ ಆಸ್ತಿ ಏನು ಬೇಕಾಗಿಲ್ಲ ನನಗೆ. ನನಗೆ ನ್ಯಾಯ ಕೊಡಿಸ್ಬಿಟ್ರೆ ನನ್ನ ಮಗನ ಆತ್ಮಕ್ಕ ಶಾಂತಿ ಸಿಗ್ತೈತೆ, ನೆಮ್ಮದಿ ಸಿಗ್ತೈತೆ.
ಆ ತಾಯಿಯ.